ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಹಿಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಾಕ್ಯ. Hebrews chapter nine verse thirteen and fourteen. ಹೋತ ಹೋರಿಗಳ ರಕ್ತವು ಹೊಲೆಯಾದವರ ಮೇಲೆ ಚೆಲ್ಲುವ ಕಡಸಿನ ಬೂದಿಯು ಶರೀರದ ಹೊಳೆಯನ್ನು ಹೋಗಲಾಡಿಸಿ ಪವಿತ್ರ ಮಾಡುವುದಾದರೆ, ನಿತ್ಯಾ ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮನ್ನು ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ. ಹಲ್ಲೆಲೂಯ. ಈಗ ನೋಡ್ರಿ, ನಾವು ನಮ್ಮ ಕರ್ಮಗಳು, ನಮ್ಮ ನಡವಳಿಕೆಗಳಿಂದ ನಾವು ಮಾಡುವಂತಹ ಬಲಿದಾನಗಳು ನೋಡಿ, ಇಲ್ಲಿ ಹೋತ ಹೋರಿಗಳ ರಕ್ತವನ್ನು ಯಜ್ಞವಾಗಿ ಕೊಟ್ಟು ಅಥವಾ ಆ ಯಜ್ಞದ ನಂತರ ಬರುವಂತಹ ಬೂದಿಯನ್ನು ತಮ್ಮ ಮೇಲೆ ಹಚ್ಚಿ ಆ ಕಾಲದಲ್ಲಿ ಪಾಪದಿಂದ ಒಂದು ಪರಿಹಾರವನ್ನು ಅವರು ನಮ್ಮ ಹೊಳೆ ಅಥವಾ ಅಥವಾ ನಮ್ಮ ಪಾಪ ಹೋಗುತ್ತದೆ ಅದರ ರಕ್ತವನ್ನು ಹಚ್ಚುವಾಗ, ಆ ಬೂದಿಯನ್ನು ಹಚ್ಚುವಾಗ, ಅಂದರೆ ಯೇಸುಸ್ವಾಮಿ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಈ ಪದ್ಧತಿಗಳು, ಈ ಒಂದು ಕಾರ್ಯಗಳನ್ನು ಮಾಡಿ ಧರ್ಮಶಾಸ್ತ್ರದ ಅನುಸಾರವಾಗಿ ಅವರು ಜನರು, ಇಸ್ರಾಯೇಲ್ ಜನರು ಅವರು ಆಲಯಕ್ಕೆ ಹೋಗಿ ಈ ಪದ್ಧತಿಯನ್ನು ಅನುಸರಿಸ್ತಾ ಇದ್ದರು. ಆ ರಕ್ತವನ್ನು ತಮ್ಮ ಮೇಲೆ ಹಚ್ಚಿಕೊಳ್ಳುತ್ತಾ ಇದ್ದರು, ಆ ಬೂದಿಯನ್ನು ತಕ್ಕೊಂಡು ತಮ್ಮ ಮೇಲೆ ಹಚ್ಚಿಕೊಳ್ಳುತ್ತಾ ಇದ್ದರು. ಯಾತಕ್ಕೆ ನಾವು ಹೊಲೆ, ನಮ್ಮ ಹೊಳೆ, ನಮ್ಮ ಅದ್ ಅಶುದ್ಧತೆ ಹೋಗುತ್ತದೆ, ನಮ್ಮ ಪಾಪ ಹೋಗುತ್ತದೆ ಎಂಬ ನಂಬಿಕೆಯಲ್ಲಿ ಅವರು ಅದನ್ನು ಹಚ್ಚಿಕೊಂಡು ವಾಪಸ್ ಹೋಗುತ್ತಾ ಇದ್ದರು ಮನೆಗೆ. ಆಮೇಲೆ ಮತ್ತೆ ಪುನಃ ಅವರು ತಪ್ಪು ಮಾಡುತ್ತಾ ಇದ್ದರು, ಪಾಪ ಮಾಡುತ್ತಾ ಇದ್ದರು. ಆ ಒಂದು ನಿರ್ಜೀವ ಕರ್ಮಗಳು, ಆ ಒಂದು ಕೆಲಸಗಳು, ಆ ಒಂದು ಪದ್ಧತಿಗಳು ಅವರನ್ನು ಶಾಶ್ವತವಾಗಿ ತಮ್ಮ ಪಾಪದಿಂದ ಬಿಡುಗಡೆ ಮಾಡುತ್ತಾ ಇರಲಿಲ್ಲ. ಆ ಪಾಪದ ನಿರ್ಣಯ ಹೋಗುತ್ತಾ ಇರಲಿಲ್ಲ. ಪದೇ ಪದೇ ಪಾಪ ಮಾಡುವವರಾಗಿ, ಪದೇ ಪದೇ ಯಜ್ಞ ಸಲ್ಲಿಸುವವರಾಗಿರುತ್ತಾ ಇದ್ದರು. ಆದರೆ ನೋಡ್ರಿ, ಇಲ್ಲಿ ಯೇಸು ಸ್ವಾಮಿ ಈ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ, ಅಂದರೆ ಯಾಕೆ ಎಂಬುದಾಗಿ ನೋಡುವಾಗ, ಯಾಕು ಯಾಕೆ ಕ್ರಿಸ್ತನ ರಕ್ತ ಇಷ್ಟು ಹೆಚ್ಚಾದದ್ದು ಅಥವಾ ಅಮೂಲ್ಯವಾದದ್ದು, ಪರಿಶುದ್ಧವಾದದ್ದು ಎಂಬುದಾಗಿ ನೋಡುವಾಗ, ನಿತ್ಯ ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ, ಹಲ್ಲೆಲೂಯ, ಕ್ರಿಸ್ತನು ತನ್ನನ್ನು ತಾನೇ ಕರ್ಸ್ ದೇವರಿಗೆ ಸಮರ್ಪಿಸಿಕೊಂಡಿದ್ದನು. ಹಾಲೆಲೂಯ, ಹಾಲೆಲೂಯ. ದೇವರ ಆತ್ಮನಿಂದ ಆತನು ಸಮರ್ಪಿಸಿದ್ದ ಕಾರಣ he was dedicated. Hallelujah. He was without sin. ಆತನ ಬಾಯಲ್ಲಿ ಪಾಪ ಇರಲಿಲ್ಲ, ಆತನ ಜೀವನದಲ್ಲಿ ಪಾಪ ಇರಲಿಲ್ಲ, ಆತನ ರಕ್ತದಲ್ಲಿ ಪಾಪ ಇರಲಿಲ್ಲ. ಆತನು ಸಮರ್ಪಕವಾದ ಜೀವನವನ್ನು ಮಾಡುತ್ತಾ ಇದ್ದನು. ಹಾಲೆಲೂಯ. ಈ ಕುರಿಯನ್ನು ಯಾರೋ ಬೆಳೆಸಬೇಕಾಗಿತ್ತು ನಿಷ್ಕಳಂಕವಾಗಿ, ಯಾವ ಗಾಯ ಇಲ್ಲದೆ, ಯಾವ ರೋಗ ಇಲ್ಲದೆ ಈ ಕುರಿಗಳನ್ನು, ದನಗಳನ್ನು, ಕಡಸುಗಳನ್ನು ಬೆಳೆಸಿ ಮನುಷ್ಯರು ಅದನ್ನು ತಂದು ಅದನ್ನು ಕೊಯ್ದು ತನ್ನ ಮಾಡಬೇಕಾಗಿತ್ತು. ಬಟ್ ಯೇಸು ಸ್ವಾಮಿ ತಾನೇ ತನ್ನನ್ನು ಡೆಡಿಕೇಟೆಡ್ ಆಗಿ, ಕಮಿಟೆಡ್ ಆಗಿ, ಪರಿಶುದ್ಧವಾಗಿ ದೇವರಿಗೆ ಸಮರ್ಪಿಸಿದನು. ಅಧೀನರಾದರು, ವಿಧೇಯರಾದರು. ಆದ ಕಾರಣ he was eligible. His blood was so holy that it cleansed us. ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ಜೀವವುಳ್ಳ ದೇವರನ್ನು, ಜೀವವುಳ್ಳ ಆರಾಧನೆ ಮಾಡುವುದಕ್ಕೆ, ಸಜೀವವಾದ ಹಾಲೆಲೂಯ ಆರಾಧನೆಯನ್ನು ಸಲ್ಲಿಸುವುದಕ್ಕೆ ನಮ್ಮನ್ನು ಶುದ್ಧ ಮಾಡಿದರು. ನಮ್ಮ ಮನಸ್ಸು ಶುದ್ಧವಾಗಬೇಕಾಗಿತ್ತು. ಹಾಲೆಲೂಯ. ನಮ್ಮ ಮೈ ಮೇಲೆ ಹಚ್ಚಿದರೆ ಬೂದಿಯನ್ನು, ನಮ್ಮ ಮೈ ಮೇಲೆ ರಕ್ತವನ್ನು ಹಚ್ಚುವಾಗ ನಾವು ನಮ್ಮ ಶರೀರ ಮಾತ್ರ, ಆದರೆ ನಮ್ಮ ಮನಸ್ಸನ್ನು ತೊಳೆಯುವುದು ಯಾವುದು? ಯೇಸುವಿನ ರಕ್ತ. ಹಲ್ಲೆಲೂಯ. ನಿರ್ಜೀವ ಕರ್ಮಗಳು ನೋಡಿ, ನಮ್ಮ ಕರ್ಮಗಳು ನಿರ್ಜೀವವಾದದ್ದು, ಅದರಲ್ಲಿ ಜೀವ ಇಲ್ಲ. ನಾವು ಏನೇ ಒಂದು ದುಡ್ಡು ಕಾಣಿಕೆನೋ ಏನು ಕೊಡುತ್ತೇವೋ, there is no life in it. But ನಾವು ನಮ್ಮ ನಿರ್ಜೀವ ಕರ್ಮಗಳಿಂದ ಮಾಡುವ ಆರಾಧನೆ ಅದು ಆರಾಧನೆಯಾಗಿರಲಿಲ್ಲ. ದೇವರಿಗೆ ಜೀವವುಳ್ಳ ಆರಾಧನೆ ಮಾಡಬೇಕಾದರೆ ನಮ್ಮ ಮನಸ್ಸು ಶುದ್ಧವಾಗಬೇಕು. ಆ ಮನಸ್ಸನ್ನು ತೊಳೆಯುವುದು ಯೇಸುಸ್ವಾಮಿಯ ರಕ್ತ. ಹಾಲೆಲೂಯ. ಯೇಸಪ್ಪ, ನಮ್ಮ ಹೃದಯದ ಶುದ್ಧ ಶುದ್ಧತೆ, ನಮ್ಮ ಮನಸ್ಸಿನ ಶುದ್ಧತೆ ನಿಮ್ಮ ರಕ್ತದಿಂದ ಮಾತ್ರ ಸ್ವಾಮಿ. ನಮ್ಮ ಶರೀರವನ್ನು ನಾವು ಎಲ್ಲಿ ಹೋಗಿ ತೊಳ್ಕೊಂಡರೂ ಪರವಾಗಿಲ್ಲ, ಆದರೆ ನಮ್ಮ ಮನಸ್ಸು, ನಮ್ಮ ಹೃದಯವನ್ನು ಶುದ್ಧ ಮಾಡುವುದು ನಿಮ್ಮ ರಕ್ತ. ಅದಕ್ಕಾಗಿ ಸ್ತೋತ್ರ. ಇವತ್ತು ಕೂಡ ನಮ್ಮನ್ನು ತೊಳೆಯಿರಿ, ನಮ್ಮ ಮನಸ್ಸು, ನಮ್ಮ ಹೃದಯ ತೊಳೆಯಲ್ಪಡಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಮನಸ್ಸು, ನಮ್ಮ ಶುದ್ಧ ಮನಸ್ಸು ದೇವರಿಗೆ ಒಂದು ಮಾಡತಕ್ಕ ಶುದ್ಧ ಮನಸ್ಸಿನಿಂದ, ಶುದ್ಧ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಹೃದಯದಿಂದ, ಆತ್ಮದಿಂದಲೂ ಸತ್ಯದಿಂದಲೂ ಮಾಡುವ ಆರಾಧನೆ ನಿಜವಾದ ಆರಾಧನೆ. ಆದ ಕಾರಣ ಅದನ್ನು ಮಾಡುವವರಾಗಿ, ಯೋಗ್ಯರಾಗಿ ನಮ್ಮನ್ನು ಮಾಡುವುದಕ್ಕೆ ಯೇಸುಸ್ವಾಮಿಯ ರಕ್ತ ನಮಗೆ ಬೇಕಾಗಿತ್ತು. ಅದಕ್ಕಾಗಿಯೇ ಯೇಸುಸ್ವಾಮಿ ಶಿಲುಬೆಯಲ್ಲಿ ಹೋಗಿ ರಕ್ತ ಚೆಲ್ಲಿ ಮರಣ ಹೊಂದಿದರು. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣವಾ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.